ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅಡ್ಡ ಮತದಾನ ಮಾಡಿದ Chikkaballapur ನಗರಸಭೆಯ ಎರಡನೇ ವಾರ್ಡಿನ ಸದಸ್ಯೆ ರತ್ನಮ್ಮ, ಇಪ್ಪತ್ತೆರಡನೇ ವಾರ್ಡಿನ ಸ್ವಾತಿ ಮಂಜುನಾಥ್, ಇಪ್ಪತ್ನಾಲ್ಕನೇ ವಾರ್ಡಿನ ಅಂಬಿಕಾ, ಇಪ್ಪತ್ತೇಳನೇ ವಾರ್ಡಿನ ನೇತ್ರಾವತಿ, ಏಳನೇ ವಾರ್ಡಿನ ಸತೀಶ್ ಹಾಗೂ ಹದಿಮೂರನೇ ವಾರ್ಡ್ನ ನಿರ್ಮಲಾ ಪ್ರಭುರನ್ನ ಅನರ್ಹಗೊಳಿಸಿ ಜಿಲ್ಲಾಧಿಕಾರಿಯೂ ಆಗಿರುವ ಜಿಲ್ಲಾ ಚುನಾವಣಾಧಿಕಾರಿ ಪಿ ರವೀಂದ್ರ ಆದೇಶ ಹೊರಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹನ್ನೆರಡರಂದು ನಡೆದ Chikkaballapur ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶಾಸಕ ಪ್ರದೀಪೇಶ್ವರ್ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಇಬ್ಬರೂ ಸಹ Chikkaballapur ನಗರಸಭೆಯ ಗದ್ದುಗೆ ಹಿಡಿಯಬೇಕು, ತಮ್ಮದೇ ಬೆಂಬಲಿಗರು ಅಧ್ಯಕ್ಷ ಉಪಾಧ್ಯಕ್ಷರಾಗಬೇಕು ಅಂತ ಪಟ್ಟು ಹಿಡಿದು ಜಿದ್ದಿಗೆ ಬಿದ್ದಿದ್ದರು. ಅಂದು ಭಾರೀ ಹೈಡ್ರಾಮಾಗಳ ನಡುವೆ ನಡೆದ ಚುನಾವಣೆಯಲ್ಲಿ ಅಂತಿಮವಾಗಿ ಕಾಂಗ್ರೆಸ್ನ ಆರು ಮಂದಿ ಸದಸ್ಯರೇ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧವೇ ಮತ ಚಲಾಯಿಸಿದರು. ಕಾಂಗ್ರೆಸ್ನ ಆರು ಮಂದಿ ಸದಸ್ಯರು ಸಂಸದ ಸುಧಾಕರ್ ಜೊತೆಯಲ್ಲೇ ಬಸ್ನಲ್ಲಿ ಬಂದು ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳನ್ನು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಇದರಿಂದ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಮೊರೆ ಹೋಗಿದ್ದು, ನ್ಯಾಯಾಲಯ ಆರು ತಿಂಗಳ ವಿಚಾರಣೆ ನಡೆಸಿ ಆರು ಮಂದಿ ಸದಸ್ಯರನ್ನ ಅನರ್ಹಗೊಳಿಸಿ ಆದೇಶ ಮಾಡಿದೆ. Chikkaballapur ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಆರು ತಿಂಗಳ ಕಾಲ ನಡೆದ ಸುದೀರ್ಘ ವಿಚಾರಣೆ ಬಳಿಕ ಕಾಂಗ್ರೆಸ್ ಪಕ್ಷದ ಸದಸ್ಯರು ಪಕ್ಷ ವಿಪ್ ಉಲ್ಲಂಘಿಸಿ ಬಿಜೆಪಿ ಬೆಂಬಲಿತರಿಗೆ ಮತ ಹಾಕಿರುವುದನ್ನು ಉಲ್ಲೇಖಿಸಿರುವ ಜಿಲ್ಲಾಧಿಕಾರಿ ರವೀಂದ್ರ ಆರು ಜನರ ಸದಸ್ಯತ್ವವನ್ನು ಅನರ್ಹಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಈ ಕುರಿತು ಇಂದು ಹೇಳಿಕೆ ನೀಡಿರುವ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದು ಗೆಲ್ಲಿಸಿದ ಪಕ್ಷಕ್ಕೆ ದ್ರೋಹ ಬಗೆದ ಸದಸ್ಯರಿಗೆ ತಕ್ಕ ಪಾಠ ಕಲಿಸಿದಂತಾಗಿದೆ. ಮುಂದೆ ಪಕ್ಷಾಂತರಗೊಂಡು ಮತ ಚಲಾಯಿಸುವ ಪ್ರತಿಯೊಬ್ಬರೂ ಇದರಿಂದ ಪಾಠ ಕಲಿತಂತಾಗಿದೆ ಎಂದು ಗುಡುಗಿದರು.
ಪಕ್ಷದ ಚಿಹ್ನೆಯಲ್ಲಿ ಗೆದ್ದಂಥವರು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ವಿರುದ್ಧವಾಗಿ ಮತ ಹಾಕಿರೋದಕ್ಕೆ ಅವ್ರ ಮೇಲೆ ಕ್ರಮ ಆಗಿದೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶವನ್ನು ನೀಡಿದ್ದಾರೆ. Chikkaballapur ನಗರಸಭೆಯ ಆರು ಸದಸ್ಯರು, ಗೌರಿಬಿದನೂರು ನಗರಸಭೆಯ ಇಬ್ಬರು ಸದಸ್ಯರನ್ನು ಇವತ್ತು ಅಮಾನತು ಮಾಡಲಾಗಿದೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿ ಇವತ್ತು ಜಿಲ್ಲಾಧಿಕಾರಿಗಳು ಆದೇಶವನ್ನು ನೀಡಿದ್ದಾರೆ. ಹಂಗಾಗಿ ಇದು ಒಂದು ಎಲ್ಲ ಪಕ್ಷದ ಚುನಾಯಿತ ಜನಪ್ರತಿನಿಧಿಗೆ ಒಂದು ಗುಣಪಾಠ ಇದೆ.
ಇನ್ನು ಕಾಂಗ್ರೆಸ್ ಪಕ್ಷದ ಅರ್ಜಿದಾರ ಕೇಶವರೆಡ್ಡಿ ಹಾಗೂ ಅಂಬರೀಶ್ ಪರ ವಕಾಲತ್ತು ವಹಿಸಿ ಡಿಸಿ ಕೋರ್ಟಿನಲ್ಲಿ ಎಲ್ಲ ದಾಖಲೆಗಳನ್ನು ಒದಗಿಸಿ ವಾದ ಮಂಡಿಸಿ ಅನರ್ಹಗೊಳಿಸಲು ಸಮರ್ಥವಾಗಿ ವಾದ ಮಾಡಿ ಕೇಸು ಗೆಲ್ಲುವಂತೆ ಮಾಡಿದ ವಕೀಲ ಯಾಕೂಬ್ ಶರೀಫ್ ಮಾತನಾಡಿ, ಪಕ್ಷಾಂತರ ನಿಷೇಧದ ಅಧಿನಿಯಮದ ಪ್ರಕಾರ ಕಾಂಗ್ರೆಸ್ ಪಕ್ಷದ ವಿಪ್ ನೀಡಿದ್ರೂ ವಿಪ್ ಉಲ್ಲಂಘಿಸಿ ವಿಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸಿ ಮತ ಚಲಾಯಿಸಿರುವ ಕಾರಣ ಆರು ಮಂದಿ ಕಾಂಗ್ರೆಸ್ ಸದಸ್ಯರನ್ನ ಅನರ್ಹಗೊಳಿಸಲಾಗಿದೆ. ನಾವು ಸರ್ವೋಚ್ಚ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯದ ಕೆಲವು ತೀರ್ಪುಗಳನ್ನು ಡಿಸಿ ನ್ಯಾಯಾಲಯದಲ್ಲಿ ಉಲ್ಲೇಖ ಮಾಡಿದ್ದೆವು. ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಿರುವ ಈ ತೀರ್ಪಿನಿಂದ ಮುಂದೆ ಕುದುರೆ ವ್ಯಾಪಾರಿ ಮಾಡಿ ಅಡ್ಡ ಮತದಾನ ಮಾಡುವವರಿಗೆ ತಕ್ಕ ಪಾಠವಾಗಿದ್ದು, ಈ ತೀರ್ಪು ಚರಿತ್ರೆಯಲ್ಲಿ ನಿಲ್ಲುವಂತದ್ದಾಗಿದೆ ಎಂದರು.
Chikkaballapur ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಏನು ಚುನಾವಣೆ ನಡೆಯಿತು, ಅದರಲ್ಲಿ ಪಕ್ಷಾಂತರ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಂತಹ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ದಂತಹ ಆರು ಜನ ಸದಸ್ಯರು ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಮತಗಳನ್ನು ಪಡೆದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮತ್ತೆ ವಿಪ್ ಉಲ್ಲಂಘನೆಯನ್ನು ಮಾಡಿ, ವಿಪ್ ಏನು ಕಾಂಗ್ರೆಸ್ ಪಕ್ಷ ವಿಪ್ ಕೊಟ್ಟಿದ್ದು ಅದನ್ನು ಉಲ್ಲಂಘನೆ ಮಾ ಉಲ್ಲಂಘನೆ ಮಾಡಿ ಬಿ ಜೆ ಪಿ ಪಕ್ಷಕ್ಕೆ ಏನವರು ಮತ ಚಲಾಯಿಸಿದ್ರು ಅದನ್ನು ಪ್ರಶ್ನಿಸಿ ಮೊಕದ್ದಮೆಯನ್ನು ಹೂಡಿದ್ರು. ಅದು ಜವಾಬ್ದಾರಿ ನನಗೆ ಕೊಟ್ಟಿದ್ದರು. ಆ ಜವಾಬ್ದಾರಿಯನ್ನು ನಾವು ನ್ಯಾಯಾಲಯದಲ್ಲಿ ಸಂಪೂರ್ಣವಾಗಿ ನಿರ್ವಹಣೆ ಮಾಡಿದಂತಹ ಸಂದರ್ಭದಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಂತಹ ಘನ ಜಿಲ್ಲಾಧಿಕಾರಿಗಳ ನ್ಯಾಯಾಲಯ ಚುನಾವಣಾ ಟ್ರಿಬ್ಯುನಲ್ ಬಹಳ ಮಹತ್ತರವಾದಂತಹ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಮುಂದೆ ಬರುವಂತಹ ಪಕ್ಷಾಂತರ ಏನು ಮಾಡ್ತಾರೆ ಅಂತಹವ್ರಿಗೆ, ಕುದುರೆ ವ್ಯಾಪಾರ ಮಾಡುವಂತಹವ್ರಿಗೆ, ಒಂದು ಪಕ್ಷದಿಂದ ಯಾವುದೇ ಪಕ್ಷ ಆಗಿರಬಹುದು, ಯಾವುದೇ ರಾಜಕೀಯ ಪಕ್ಷ, ಪ್ರಾದೇಶಿಕ ಪಕ್ಷ ಆಗಿರ್ಬೋದು, ರಾಷ್ಟ್ರೀಯ ಪಕ್ಷ ಆಗಿರ್ಬೋದು, ಆ ಪಕ್ಷದಿಂದ ಗೆದ್ದು ಜನರಲ್ಲಿ ಮತ ಪಡೆದು ಏನಾದರೂ ಪಕ್ಷಾಂತರ ಮಾಡಿದಂಥ ಸಂದರ್ಭದಲ್ಲಿ ಇನ್ನು ಮುಂದೆ ಅವರಿಗೆ ಕ್ಷಮೆ ಇಲ್ಲ, ಶಾಶ್ವತವಾಗಿ ಅವರು ಸದಸ್ಯತ್ವವನ್ನು ಕಳ್ಕೋಬೇಕಾಗುತ್ತೆ ಮತ್ತು ಜನಮಾನಸದಲ್ಲಿಯೂ ಸಹ ಅವರ ಹೆಸರು ಅಳಿಸಿ ಹೋಗುತ್ತೆ ಅನ್ನುವಂತಹ ಒಂದು ಮಹತ್ತರವಾದಂತಹ ಚಾರಿತ್ರಿಕ ತೀರ್ಪನ್ನು ಕೊಟ್ಟಿದೆ. ಈ ಚಾರಿತ್ರಿಕ ತೀರ್ಪನ್ನು ತಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆರು ಸದಸ್ಯರು ಪಕ್ಷದ ವಿರುದ್ಧ ಕೆಲಸ ಮಾಡಿದ್ದಾರೆ. ಅವರು ಬೇರೆ ಸ ಪಕ್ಷದ ಸದಸ್ಯರ ಸಂಸದರ ಜೊತೆ ಬರ್ತಾ ಇರುವಂತಹ ಚಿತ್ರಣಗಳನ್ನು ಅವರು ಉಲ್ಲೇಖ ಮಾಡ್ತಾ ತಮ್ಮ ತೀರ್ಪಿನಲ್ಲಿ ಅವರು ನಿಜವಾಗ್ಲೂ ಪಕ್ಷದ ವಿರುದ್ಧ ಚಟುವಟಿಕೆ ಮಾಡಿದ್ದಾರೆ ಅನ್ನೋದು ಸಾಬೀತಾಗಿದೆ ಅಂತ ಹೇಳ್ತಾ ಈ ತೀರ್ಪನ್ನು ಕೊಟ್ಟಿದ್ದಾರೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿರುವಂತಹದ್ದು.
ಡಿಸಿ ನ್ಯಾಯಾಲಯದಲ್ಲೇನೋ ಆರು ಸದಸ್ಯರನ್ನ ಅನರ್ಹಗೊಳಿಸಿ ತೀರ್ಪು ಹೊರಬಿದ್ದಿದೆ. ಆದರೆ ಸದ್ಯ ಆರು ಮಂದಿ ಅನರ್ಹ ಸದಸ್ಯರು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರೋ ತಯಾರಿಯಲ್ಲಿದ್ದಾರೆ. ಆದರೆ ಹೈಕೋರ್ಟ್ನಲ್ಲಿ ಅದೇನಾಗುತ್ತೋ ಏನೋ, ಅಷ್ಟರಲ್ಲೇ ನಗರಸಭಾ ಸದಸ್ಯರ ಅವಧಿಯೇ ಮುಕ್ತಾಯವಾಗುತ್ತೇನೋ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E News TV, Chikkaballapur.